ಹಾಯ್ ಎಲ್ರಿಗೂ ಶುಭ ಗುರುವಾರ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ 15 ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಇವತ್ತು 6th day, 6ನೇ ದಿನ. ನನ್ನ ವೆಯ್ಟ್ ಲಾಸ್ ಎಷ್ಟು ಲೆಸ್ ಆಗಿದೆ, ವೆಯ್ಟ್ನ ಎಷ್ಟು ಕಮ್ಮಿ ಮಾಡ್ಕೊಂಡಿದ್ದೀನಿ ಅನ್ನೋದು ಈ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಅದ್ರ ಜೊತೆಗೆ ನನ್ನ ವೆಯ್ಟ್ ಲಾಸ್ ರೆಸಿಪಿ ಕೂಡ, ತಿಂಡಿ, ಊಟ, ಹಾಗೆಯೇ ನೈಟ್ ಊಟ ಮೂರನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಾಗೆಯೇ ವೆಯ್ಟ್ ಲಾಸ್ನ ನಾನೊಂದು ಕೆಲವೊಂದು ಟಿಪ್ಸ್ನ ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದು ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವೆಯ್ಟ್ ಲಾಸ್ ಮಾಡ್ತಾ ಇದ್ದರೆ ಕೆಲವೊಂದು ಟಿಪ್ಸ್ಗಳು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ನೀವು ವೆಯ್ಟ್ ಲಾಸ್ನ ಮಾಡಿದರೆ ನಿಜವಾಗ್ಲೂ ಸಕ್ಸಸ್ ಅನ್ನೋದು ಸಿಗುತ್ತೆ. ಫಸ್ಟ್ ಪಾಯಿಂಟ್ ಬಂದು ವೆಯ್ಟ್ ಲಾಸ್ ಮಾಡೋಕ್ಕಿಂತ ಮುಂಚೆನೇ ಒಂದು ಗೋಲ್ನ ನಾವು ಫಿಕ್ಸ್ ಮಾಡ್ಕೊಬಿಡ್ಬೇಕು. ಅಂದರೆ 10 kg weight loss ಮಾಡಬೇಕು ಅಥವಾ 15 kg weight loss ಮಾಡಬೇಕು. ಫಾರ್ ಎಕ್ಸಾಂಪಲ್, ನಾವು ಒಂದು ತಿಂಗಳಿಗೆ ಎಷ್ಟು kg weight ಲಾಸ್ನ ಮಾಡಬೇಕು ಅನ್ನೋದನ್ನು ಏನು ಮಾಡಬೇಕು, ಒಂದು ಗೋಲ್ನ ಫಿಕ್ಸ್ ಮಾಡ್ಕೋಬೇಕು. ಒಂದು ಮಂತ್ಗೆ ನಾನು ಇಲ್ಲ ಅಂದರೂ 3 ಇಂದ 4 kg ನಾನು ಲೆಸ್ ಮಾಡ್ಕೋಬೇಕು. ಮಂತ್ಗೆ ನಾನು 2 ಮಂತ್ಸಲ್ಲಿ ನಾನು 5ರಿಂದ 6 kg ನಾನು ಕಂಪಲ್ಸರಿ ನಾನು ಸಣ್ಣ ಆಗಲೇಬೇಕು, ವೆಯ್ಟ್ ಲಾಸ್ ಮಾಡ್ಕೊಳ್ಳೇಬೇಕು ಅನ್ನೋದನ್ನು ಮೊದಲು ನಿಮ್ಮ ಮೈಂಡಲ್ಲಿ ನೀವು ಫಿಕ್ಸ್ ಮಾಡ್ಕೋಬೇಕು. ಅಂದರೆ ನಾನು ಹೇಳ್ತಾ ಇರೋದು ಸಣ್ಣ ಪುಟ್ಟ ಗೋಲ್ಗಳು. ನೀವು ಸಣ್ಣ ಪುಟ್ಟದಾಗಿ ತುಂಬ ದೊಡ್ಡ ದೊಡ್ಡದಾಗಿ ಬೇಡ, ಒಂದೇ ಸಲ ಒಂದೇ ತಿಂಗಳಲ್ಲಿ 10 kg 15 kg ಸಣ್ಣ ಆಗಬೇಕು ಅನ್ನೋ ಥರ ಬೇಡ. ನಾನು ಹೇಳ್ತಾ ಇರೋದು ಸಣ್ಣ ಫಸ್ಟು ಚಿಕ್ಕದ್ರಿಂದನೇ ಸ್ಟಾರ್ಟ್ ಮಾಡಬೇಕಲ್ವ. ಹಾಗಾಗಿ ಒಂದು ತಿಂಗಳಿಗೆ 3 kg ಅಂತೂ ನಾನು ವೆಯ್ಟ್ ಲಾಸ್ ಮಾಡಲೇಬೇಕು ಕಂಪಲ್ಸರಿ. ನಾನು ಒಂದು ತಿಂಗಳಲ್ಲಿ 3 kg weight loss ಮಾಡಲೇಬೇಕು ಅನ್ನೋ ಗೋಲ್ನ ನಿಮ್ಮ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಬಿಡಿ. ಅದು ನಿಜವಾಗ್ಲೂ ವೆಯ್ಟ್ ಲಾಸ್ ಆಗ್ತಾನೆ ಬರುತ್ತೆ, ಆಯಿತಾ? ಅದು ಫಸ್ಟ್ ಪಾಯಿಂಟ್ ಆಗಿರುತ್ತೆ. ಇನ್ನು ಸೆಕೆಂಡ್ ಪಾಯಿಂಟ್ ಬಂದು ನಾನು ಆಲ್ಮೋಸ್ಟ್ ನಿಮಗೆ ಹೇಳ್ತಾನೆ ಇರ್ತೀನಿ. ಸೆಕೆಂಡ್ ಪಾಯಿಂಟ್ ಬಂದು ನಿಮ್ಮ ಊಟದಲ್ಲಿ, ನಿಮ್ಮ ತಿನ್ನೋ ಅಂಥ ಊಟದಲ್ಲಿ ನ್ಯೂಟ್ರಿಷನ್ ಬಗ್ಗೆ ಫೋಕಸ್ ಮಾಡಬೇಕು. ಸೆಕೆಂಡ್ ಪಾಯಿಂಟ್ ಬಂದು ನ್ಯೂಟ್ರಿಷನ್ ಬಗ್ಗೆ ಫೋಕಸ್ ಮಾಡಬೇಕು. ನಾನು ಪದೇ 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 ವಿಡಿಯೋದಲ್ಲಿ ಹೇಳ್ತಲೇ ಇರ್ತಾ ಇರ್ತೀನಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನು ತಿಂತಾ ಇದ್ದೀವಿ, ಯಾವ್ಯಾವ ಊಟ ತಿಂತಾ ಇದ್ದೀವಿ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ತಿನ್ನೋ ಫುಡ್ಡಲ್ಲಿ ಫೈಬರ್ ಇದೆಯಾ, ಪ್ರೋಟೀನ್ ಇದೆಯಾ, ವಿಟಮಿನ್ಸ್ ಇದೆಯಾ ಅನ್ನೋದನ್ನು ನೀವು ನೋಡಲೇಬೇಕು. ಫೈಬರ್ ಇರಬೇಕು, ಪ್ರೋಟೀನ್ ಇರಬೇಕು, ಹಾಗೆಯೇ ವಿಟಮಿನ್ಸ್ ಅಂತೂ ಕಂಪಲ್ಸರಿ ಇರಲೇಬೇಕು. ಇದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಮ್ಮ ಬಾಡಿ ವೆಯ್ಟ್ ಕಮ್ಮಿ ಮಾಡೋದ್ರ ಜೊತೆಗೆ ನಮ್ಮ ಹೆಲ್ತ್ ಇಂಪಾರ್ಟೆಂಟ್ ಆಗಿರುತ್ತಲ್ವ. ಸುಮ್ಮನೆ ಏನೋ ಒಂದು ಸ್ವಲ್ಪ ತಿನ್ಕೊಂಡು, ಒಂಚೂರು ರೈಸ್ ತಿನ್ಕೊಂಡು, ಇಲ್ಲ ಸ್ವಲ್ಪ ಒಂದೊಂದು ಲೋಟ ಗಂಜಿ ಕುಡ್ಕೊಂಡು ವೆಯ್ಟ್ ಲಾಸ್ ಏನೋ ಮಾಡಿಬಿಡ್ತೀರಾ. ಆದರೆ ಲಾಸ್ಟಲ್ಲಿ ತುಂಬ ವೀಕ್ ಆ ಥರ ಕಾಣಿಸೋದು, ಕಾಯಿಲೆ ಥರ ಕಾಣಿಸೋದು, ತುಂಬ ಏನೋ ಮುಖದಲ್ಲೆಲ್ಲ ತುಂಬ ವಯಸ್ಸಾದವ್ರ ಥರ ಸುಕ್ಕು ಬಂದಂಗೆ ಕಾಣಿಸ್ಬಿಡುತ್ತೆ. ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ನೀವು ವೆಯ್ಟ್ ಕಮ್ಮಿನೂ ಆಗ್ತಾ ಇರಬೇಕು, ಅದ್ರ ಜೊತೆಗೆ ನಿಮ್ಮ ಫೇಸಲ್ಲಿ ಗ್ಲೋನೆಸ್ ಇರಬೇಕು, ಫಿಟ್ಟಾಗಿರಬೇಕು, ಬಾಡಿ ಮಸಲ್ಸ್ ಎಲ್ಲ ಗೇಯ್ನಾಗಿ ಚೆನ್ನಾಗಿರಬೇಕು ಅನ್ನೋ ಥರ ನೀವು ಕಾಣಬೇಕು ಅಂದರೆ ನಿಮ್ಮ ಊಟದಲ್ಲಿ ನ್ಯೂಟ್ರಿಷಿಯನ್ ಅಂತೂ ಇರಲೇಬೇಕು. ಅಂದರೆ ವಿಟಮಿನ್ಸ್ ಇರಬೇಕು, ಫೈಬರ್ ಇರಬೇಕು, ಪ್ರೋಟೀನ್ ಅಂತೂ ಇರಲೇಬೇಕು. ಅದನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಇದು ಸೆಕೆಂಡ್ ಪಾಯಿಂಟ್ ಆಗಿರುತ್ತೆ. ಇನ್ನು ಥರ್ಡ್ ಪಾಯಿಂಟ್ ಬಂದರೆ ಇದು ಕೂಡ ತುಂಬಾ ಇಂಪಾರ್ಟೆಂಟು. ವೆಯ್ಟ್ ಲಾಸ್ ಆಗ್ತಿದ್ರೆ ಈ ಫಸ್ಟು ಸೆಕೆಂಡ್ಗೆ ಬಂದರೆ ಥರ್ಡ್ ಪಾಯಿಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ನೀವು ಎಷ್ಟೇ ಪ್ರಯತ್ನ ಪಟ್ಟರು, ಊಟದಲ್ಲಿ ಎಷ್ಟೇ ಇದು ಮಾಡಿದ್ರೂ ನಿಮ್ಮ ಮೈಂಡಲ್ಲಿ ಟೆನ್ಷನ್ ಇದೆ, ತುಂಬ ಸ್ಟ್ರೆಸ್ ಇದೆ ಅಂತ ಅಂದರೆ ವೆಯ್ಟ್ ಲಾಸ್ ಆಗಲ್ಲ. ನಿಮಗೆ ನಿದ್ದೆ ಇಂಪಾರ್ಟೆಂಟ್ ಆಗಿರುತ್ತೆ. ಅದಲ್ಲದೆ ನಿಮ್ಮ ಮೈಂಡು ತುಂಬಾ ಕೂಲಾಗಿರಬೇಕು. ನೀವು ಟೆನ್ಷನ್ ಮಾಡಿಕೊಂಡು ಸ್ಟ್ರೆಸ್ ಮಾಡಿಕೊಂಡು ನೀವು ಏನಾದ್ರೂ ವೆಯ್ಟ್ ಲಾಸ್ ಮಾಡ್ತೀನಿ ಅಂದರೆ ಆಗಲ್ಲ. ಒಬ್ಬೊಬ್ಬರಿಗೆ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ, ಒಬ್ಬೊಬ್ಬರಿಗೆಲ್ಲ ಆಲ್ಮೋಸ್ಟ್ 80% ತುಂಬ ಜನಕ್ಕೆ ಈ ಥರ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದನೇ ಅರ್ಧ ದಪ್ಪ ಆಗಿಬಿಡ್ತಾರೆ. ಅದನ್ನು ಮಾತ್ರ ಹೇಳ್ತೀನಿ, ಆದಷ್ಟು ಕಾಮಾಗಿರಿ, ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಕೂಲಾಗಿ. ಸುಮ್ಮನೆ ಸಿಟ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಬರುತ್ತೆ? ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಏನೂ ಪ್ರಯೋಜನ ಸಿಗಲ್ಲ ನಿಮಗೆ. ಸ್ವಲ್ಪ ಟೈಮ್ ಮೈಂಡನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಕೋಪ ಬಂತ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳಿ, ಕಂಟ್ರೋಲಿಗೆ ತಗೋಬೇಕು ನೀವು. ಓಯ್ ಕೋಪ ಮಾಡ್ಕೋಬಾರ್ದು, ನಾನು ಟೆನ್ಷನ್ ಮಾಡ್ಕೋಬಾರ್ದು, ಯಾಕೆ ಆಯಿತು ಆರಾಮಾಗೆ ನಾನು ಮಾಡ್ಕೊಳ್ಳೋಣ, ನನ್ನ ಕೆಲಸ ನಾನು ಆರಾಮಾಗಿ ಮಾಡ್ಕೊಳ್ಳೋಣ ಅನ್ನೋ ಥರ ಟೆನ್ಷನ್ನ ಕಮ್ಮಿ ಮಾಡಿಕೊಂಡು ಕರೆಕ್ಟ್ ಟೈಮಿಗೆ ನಿದ್ದೆ ಮಾಡಿಕೊಂಡು ಟೈಮ್ ಟು ಟೈಮ್ ನೀವು ಊಟ ತಿಂಡಿ ಎಲ್ಲ ಮಾಡಿಕೊಂಡು ಫಿಸಿಕಲ್ ಆ್ಯಕ್ಟಿವ್ ಆಗಿ ಇಟ್ಕೊಂಡು ರನ್ನಿಂಗ್ ಮಾಡೋದು, ವಾಕ್ ಮಾಡೋದು, ಎಕ್ಸಸೈಸ್ ಮಾಡೋದು, ಜಿಮ್ಮಿಗೆ ಹೋಗೋರು ಜಿಮ್ಮಿಗೆ ಹೋಗೋದು, ಈ ಥರ ಮಾಡ್ಕೊಂಡಿದ್ರೆ ನಿಜವಾಗ್ಲೂ ವೆಯ್ಟ್ ಲಾಸ್ 100% ಆಗುತ್ತೆ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗ್ತಿದೆ ಅಂತ ಅನಿಸಿದರೆ, ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಒಂದು ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆಯೇ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಬೆಳಗ್ಗೆ ರೊಟೀನ್ಗೆ ನಾನು ನಲ್ಲಿಕಾಯಿ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ನಲ್ಲಿಕಾಯಿ ಜ್ಯೂಸ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತಲೂ ಕೂಡ ತೋರಿಸಿದ್ದೀನಿ. ಆದರೂ ಒಂದು ಸಲ ಹೇಳ್ಬಿಡ್ತೀನಿ. ಮಾಮೂಲಿ 2 ನಲ್ಲಿಕಾಯಿ ನಾವಿಬ್ಬರು ನಮ್ಮನೆಯವರು ಮತ್ತು ನಾನು ಕುಡಿಯೋದ್ರಿಂದ 2 ನಲ್ಲಿಕಾಯಿ ದಪ್ಪ, ಸ್ವಲ್ಪ ದಪ್ಪನೇ ಇರೋವಂಥ 2 ನಲ್ಲಿಕಾಯಿನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಪುದೀನ, ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇನ್ನು ಕರಿಬೇವಿನ ಸೊಪ್ಪು ಆ್ಯಡ್ ಮಾಡ್ಕೋತೀನಿ. ಕರಿಬೇವಲ್ಲಿ ತುಂಬಾ ಈಗ ಒಗ್ಗರಣೆಗೆಲ್ಲ ಕರಿಬೇವು ಹಾಕ್ತೀವಿ, ಬಟ್ ಏನು ಮಾಡ್ತೀವಿ, ತಿನ್ನಲ್ಲ ನಾವು ಕರಿಬೇವನ್ನ, ಎತ್ತಾಕ್ಬಿಡ್ತೀವಿ ತಿಂಡಿ ತಿನ್ನುವಾಗ ಊಟ ಮಾಡುವಾಗೆಲ್ಲ ಕರಿಬೇವನ್ನ ಒಂದು ಸೈಡಿಗೆ ಎತ್ತಿಟ್ಬಿಡ್ತೀವಿ. ಅದ್ರ ಬದಲು ಈ ಥರ ಜ್ಯೂಸ್ಗೆ ಹಾಕೊಂಡು ಕುಡಿದ್ರೆ ಕರಿಬೇವಲ್ಲಿರೋಂಥ ವಿಟಮಿನ್ಸ್ ಎಲ್ಲ ನಮ್ಮ ದೇಹಕ್ಕೆ ಸೇರುತ್ತಲ್ವ. ಅದಕ್ಕೋಸ್ಕರ ನಾನು ಪುದೀನ ಆಗಲಿ, ಕೊತ್ತಂಬರಿ ಸೊಪ್ಪಾಗಲಿ ಅಥವಾ ಕರಿಬೇವಿನ ಸೊಪ್ಪಾಗಲಿ ಆ್ಯಡ್ ಮಾಡ್ಕೋತೀನಿ ಯಾವಾಗ್ಲೂ ಅಷ್ಟೇ. ಇಲ್ಲ ಅಂದರೆ ಪರವಾಗಿಲ್ಲ, ಬರೀ ಪುದೀನ, ಸಾಲ್ಟು ಮತ್ತು ಪೆಪ್ಪರ್ನ ಹಾಕ್ಕೊಂಡು ಜ್ಯೂಸ್ ಮಾಡ್ಕೋತೀನಿ. ಇದೆಲ್ಲ ಇದ್ದಾಗ ನಾನು ಯಾವತ್ತೂ ಮಿಸ್ ಮಾಡಲ್ಲ. ನಾನು ಡೈಲಿ ಜ್ಯೂಸ್ಗೆ, ನನ್ನ ನಲ್ಲಿಕಾಯಿ ಜ್ಯೂಸ್ಗೆ ಪುದೀನ, ಕೊತ್ತಂಬರಿ ಮತ್ತು ಕರಿಬೇವು ಆ್ಯಡ್ ಮಾಡಲೇಬೇಕು. ಆಲ್ಮೋಸ್ಟ್ ಎಲ್ಲರೂ ಆ್ಯಡ್ ಮಾಡ್ಕೊಳ್ಳಿ ಇದನ್ನು. ಇದು ತುಂಬಾ ಬೆನಿಫಿಟ್ಸ್ ಇರುತ್ತೆ. ಪುದೀನ ಅಂತೂ ತುಂಬಾ ಒಳ್ಳೆಯದು ಸ್ಕಿನ್ಗೆ, ಹೇರ್ಗೆ ಎಲ್ಲದಕ್ಕೂ ಪುದೀನ ಮತ್ತು ಕರಿಬೇವು ತುಂಬ ಒಳ್ಳೆಯದಲ್ವ. ಹಾಗಾಗಿ ಪುದೀನ, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಕುಡಿಯೋಕ್ಕೂ ಕೂಡ ಟೇಸ್ಟಾಗಿರುತ್ತೆ ಜ್ಯೂಸು ಕೂಡ. ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ತುಂಬ ಸಾಲ್ಟ್ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ಅಷ್ಟೇ, ಒಂದು ಚಿಟಿಕೆ ಸಾಲ್ಟ್ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಪೆಪ್ಪರ್ನ ಆ್ಯಡ್ ಮಾಡಿ. ನಿಜವಾಗ್ಲೂ ಪೆಪ್ಪರಲ್ಲಿರೋಂತಹ ಗುಣಗಳು ತುಂಬಾ ಆರೋಗ್ಯಕ್ಕೆ ಬೆನಿಫಿಟ್ ಇದೆ, ಅದರಲ್ಲಿ ನಿಮಗೆಲ್ರಿಗೂ ಗೊತ್ತಿರುತ್ತೆ. ಬ್ಲ್ಯಾಕ್ ಪೆಪ್ಪರ್ನ ನೀವು ಆ್ಯಡ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಜ್ಯೂಸನ್ನ ರುಬ್ಕೊಳ್ಳಿ. ಅದಷ್ಟೇ ಜ್ಯೂಸ್ಗೆ ಬೇಕಾಗಿರೋವಂಥ ಇಂಗ್ರೀಡಿಯೆಂಟ್ಸು. ಅದ್ರ ಜೊತೆಗೆ ನಾನು ಇವತ್ತಿನ ತಿಂಡಿಗೆ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಅದಕ್ಕೆ ಪುಳಿಯೋಗರೆ ಪೂರ್ತಿ ರೈಸ್ ಐಟಮೇ ಆಗೋಗುತ್ತೆ ಅಂತ ಇನ್ನು ಮೊಳಕೆ ಕಾಳು, ಹೆಸರು ಕಾಳು ಮೊಳಕೆ ಕಾಳು ಕೂಡ ಕಟ್ಟಿದ್ದೆ. ಅದನ್ನು ಕೂಡ ಸಲಾಡ್ಸ್ ಥರ ಮಾಡ್ಕೋತಾ ಇದ್ದೀನಿ. ಅಂದರೆ ಮೊಳಕೆ ಕಾಳು, ಅದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟ್ ತುರಿನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನೂ ನಿಮಗೆ ಬೇಕು ಅನ್ನೋದಾದರೆ ಸ್ವಲ್ಪ ಫ್ರೂಟ್ಸ್ನು ಕೂಡ, ದಾಳಿಂಬೆ ಹಣ್ಣು ಅಥವಾ ಆ್ಯಪಲ್ಸು ಈ ಥರ ಫ್ರೂಟ್ನ ಆ್ಯಡ್ ಮಾಡ್ಕೊಳ್ಳಿ.
ಈರುಳ್ಳಿ, ಆನಿಯನ್ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ನಾನಿದ್ರೆ ಇವತ್ತು ಈರುಳ್ಳಿನ ಆ್ಯಡ್ ಮಾಡಿಲ್ಲ, ಬರೀ ಮೊಳಕೆ ಕಾಳು, ಅದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟ್ ತುರಿನ ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಕಾಯಿನೂ ಆ್ಯಡ್ ಮಾಡ್ಕೋಬೋದು, ಕಾಯಿ ತುರಿನೂ ನೀವು ಆ್ಯಡ್ ಮಾಡ್ಕೋಬೋದು. ನಾನು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಂಡಿಲ್ಲ ಅಷ್ಟೇ, ಇದಿಷ್ಟೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟು, ಹಾಗೆಯೇ ಪೆಪ್ಪರ್, ಅದಕ್ಕೂ ಕೂಡ ಉಪ್ಪು ಖಾರ ಇರಲೇಬೇಕಲ್ವ, ಹಾಗಾಗಿ ಪೆಪ್ಪರ್ ಪೌಡರ್ನೂ ಹಾಕ್ಕೊಂಡಿದ್ದೀನಿ, ಸಾಲ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟು ನನ್ನ ಮೊಳಕೆ ಕಾಳು ಸಲಾಡ್ ಆಗಿರುತ್ತೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಪುಳಿಯೋಗರೆ ಇದೆ, ಸ್ವಲ್ಪ ರೈಸ್ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಒಂದು 5ರಿಂದ 6 ಪೀಸ್ ಸೌತೆಕಾಯಿ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ 4-5 ಪೀಸ್ ಕ್ಯಾರೆಟು, ಕ್ಯಾರೆಟ್ ಜೊತೆಗೆ ನನ್ನ ಮೊಳಕೆ ಕಾಳು. ಯಾಕೆಂದರೆ ಡೈಲಿ ಬೆಳಗ್ಗೆ ಆದಷ್ಟು ನಾವು ತಿಂಡಿ ತಿನ್ನುವಾಗ ಪ್ರೋಟೀನಿಂದನೇ ಸ್ಟಾರ್ಟ್ ಮಾಡಬೇಕು ತಿಂಡಿನ, ಅದಕ್ಕೋಸ್ಕರ ಮೊಳಕೆ ಕಾಳು ಸಲಾಡನ್ನ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ವೆಯ್ಟ್ ಡೈಲಿ ನೀವು ನೋಡ್ತಾ ಇರ್ತೀರ, ಇವತ್ತಿಗೆ 6th day. ನನ್ನ ವೆಯ್ಟ್ ಫಸ್ಟ್ ಬಂತಿದ್ದಿದ್ದು 61 ಇತ್ತು. ಇನ್ನು ಇವತ್ತು 6th day, ಇವತ್ತಿನ ನನ್ನ ವೆಯ್ಟ್ ಬಂದು 60.20 ಆಗಿದೆ. ಆಲ್ಮೋಸ್ಟ್ ನಾ ಹತ್ತತ್ರ 6 ದಿನಕ್ಕೆ ಹತ್ತತ್ರ 1 kg ಸಣ್ಣ ಆಗಿದ್ದೀನಿ, ವೆಯ್ಟ್ ಲಾಸ್ ಮಾಡಿದ್ದೀನಿ. ತುಂಬ ಜನಕ್ಕೆ ಡೌಟ್ಸ್ ಇದೆ, ಇಂಚಸ್ ಲಾಸ್ ಆಗ್ತಿದೆಯಾ, ಇಂಚಸ್ ಲಾಸ್ ಆಗ್ತಿದೆಯಾ ಅಂತ. ಹೌದು, ನಾನು ನಿನ್ನೆ ವಿಡಿಯೋದಲ್ಲೂ ಮೊನ್ನೆ ನಿನ್ನೆ ವಿಡಿಯೋದಲ್ಲೂ ಹೇಳಿದ್ದೀನಿ. ಇಂಚಸ್ ನೀವೊಂದು ಟೇಪ್ ತೊಗೊಳ್ಳಿ, ಟೇಪ್ ತೊಗೊಂಡು ಇಂಚಸ್ನ ನೋಡ್ಕೊಳ್ಳಿ. ಅಕಸ್ಮಾತ್ ಆಗಲಿಲ್ಲ ಅಂದರೆ ಒಂದು ಡ್ರೆಸ್ ತೊಗೊಳ್ಳಿ, ಟೈಟಾಗಿರೋ ಡ್ರೆಸ್ನ, ಆ ಡ್ರೆಸ್ ಹಾಕ್ಕೊಂಡು ನೋಡ್ಕೊಳ್ಳಿ, ವಾರಕ್ಕೊಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಂತ ಕೂಡ ಹೇಳಿದೆ. ಅದೆಲ್ಲ ಇಲ್ಲದೆ ನಾನು ಸುಮ್ಮನೆ ವೆಯ್ಟ್ ಲಾಸ್ ಮಾಡ್ತೀನಾ, ಹೌದಲ್ವಾ? ಹಾಗಾಗಿ ಇಂಚಸ್ ಕೂಡ ಲೆಸ್ ಆಗ್ತಿದೆ, ಅದ್ರ ಜೊತೆಗೆ ತೂಕನೂ ಕೂಡ ಲೆಸ್ ಆಗ್ತಿದೆ. ನಾವು ತಿನ್ನೋ ಫುಡ್ಡಲ್ಲಿ ಪ್ರೋಟೀನು ಫೈಬರ್ ಎಲ್ಲ ಇದ್ದರೆ ಯಾವುದೇ ರೀತಿ ಇಂಚಸ್ಸು ಗೇನ್ ಆಗಲ್ಲ, ಇಂಚಸ್ಸು ಲಾಸ್ ಆಗ್ತಾ ಬರುತ್ತೆ, ವೆಯ್ಟು ಲಾಸ್ ಆಗ್ತಾ ಬರುತ್ತೆ, ಮಸಲ್ಸ್ ಅಂತೂ ಲಾಸ್ ಆಗಲ್ಲ, ಬ್ಯಾಡ್ ಕೊಲೆಸ್ಟ್ರಾಲ್ ಅಷ್ಟೇ ಲಾಸ್ ಆಗ್ತಾ ಬರೋದು ಅನ್ನೋದನ್ನು ಒಂದು ಕ್ಲಾರಿಟಿನ ನಿಮಗೆ ಕೊಟ್ಬಿಡ್ತೀನಿ. ಇನ್ನು ಇವತ್ತಿನ 6 ಡೇಗೆ ನಂದು ವೆಯ್ಟ್ ಅಂತೂ ಆಲ್ಮೋಸ್ಟು 1 kg ಹತ್ತತ್ರ ವೆಯ್ಟ್ ಲಾಸ್ ಆಗಿದೆ. 61.5 ಫಸ್ಟ್ ಡೇ ಇತ್ತು, ಇನ್ನು ಇವತ್ತು 6th day ಇರೋದ್ರಿಂದ 60.20 ಇದೆ. ಇನ್ನು ಸ್ವಲ್ಪ ಹತ್ತತ್ರ ಆಲ್ಮೋಸ್ಟ್ ಇದ್ದೀನಿ. ನಾಳೆ ವೆಯ್ಟಲ್ಲಿ ಆಲ್ಮೋಸ್ಟ್ 1 kg full ಕಮ್ಮಿ ಆಗಿರ್ತೀನಿ, 1 kg correct ಆಗಿರುತ್ತೆ ಅಂತ ಅನ್ಕೋತೀನಿ, ಗ್ಯಾರಂಟಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ನಾಳೆ ವೀಡಿಯೋದಲ್ಲಿ ಆಲ್ಮೋಸ್ಟ್ ಪೂರ್ತಿ 1 kg ಅಂತೂ ಲೆಸ್ ಆಗಿರುತ್ತೆ. ಒಂದು ವಾರಕ್ಕಿಂತ 1 kg ನಾರ್ಮಲಾಗಿ ನೀವು ಆರಾಮಾಗಿ ಊಟ ತಿನ್ಕೊಂಡು ಚೆನ್ನಾಗೇ ಊಟ ಮಾಡಿಕೊಂಡು ಆರಾಮಾಗಿ ವಾರಕ್ಕೆ 1 kg ಅಂತೂ ಲೆಸ್ ಮಾಡಿಕೊಂಡೇ ಬರ್ಬೋದು. ಅದೇ ರೀತಿ ನಾನು ಕೂಡ ವಾರಕ್ಕೆ 1 kg ಅಂತೂ ಲೆಸ್ ಆಗಿದ್ದೀನಿ. ನೀವು ನೋಡ್ಬೋದು, ನೀವು ಕೂಡ ನೋಡ್ತಾ ಇದ್ದೀರಾ, ಲೈವಾಗೆ ತೋರಿಸ್ತಾ ಇದ್ದೀನಿ 1 by 1 day. ಯಾವ ವೀಡಿಯೋಸ್ನೂ ಕೂಡ ನಾನು ಸ್ಕಿಪ್ ಮಾಡಿಲ್ಲ. ನನ್ನ ವೆಯ್ಟ್ನ ಡೈಲಿ ಚೆಕ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರನೇ. ಯಾಕೆಂದರೆ ನನ್ನ ವೆಯ್ಟ್ನ ಡೈಲಿ ನಿಮಗೆ ಈ ಥರ ತೋರಿಸೋದ್ರಿಂದ ನಿಮಗೊಂದು ಮೋಟಿವೇಟ್ ಆಗುತ್ತೆ. ಹೌದು, ಇವ್ರ ವೆಯ್ಟ್ ಡೈಲಿ ಒಂದು 10 ಗ್ರಾಮ್, 20 ಗ್ರಾಮ್, 50 ಗ್ರಾಮ್, 100 ಗ್ರಾಮ್ ಕಮ್ಮಿ ಆಗ್ತಾ ಇದೆ, ಜಾಸ್ತಿ ಆಗಕ್ಕೆ ಬಿಟ್ಟಿಲ್ಲ, ಓಕೆ, ಹಾಗೆ ಓಲ್ಡಾಗೂ ಕೂಡ ಹಾಗೇ ಇದೆ, ಜಾಸ್ತಿ ಅಂತೂ ಆಗಿಲ್ಲ, ಕಮ್ಮಿ ಆಗ್ತಾನೇ ಬರ್ತಿದೆ ಅನ್ನೋದು ನಿಮ್ಮ ಮೈಂಡಲ್ಲಿ ಬಂದ್ಬಿಡುತ್ತೆ. ನನ್ನ ವಿಡಿಯೋ ನೋಡೋದ್ರಿಂದ ಸ್ವಲ್ಪ ಮೋಟಿವೇಟ್ ಆಗುತ್ತೆ, ಹೌದು ನಾನು ಯಾಕೆ ಮಾಡೋಕ್ಕಾಗಲ್ಲ, ಇವರೇ ಮಾಡ್ತಿದ್ದಾರೆ, ನನಗೆ ಅಷ್ಟು ಮಾಡೋಕ್ಕಾಗಲ್ವಾ, ಹೋಗಲಿ ಒಂದು 10 ಗ್ರಾಮ್ 20 ಗ್ರಾಮ್ ಆದರೂ ಕಮ್ಮಿ ಮಾಡ್ಕೊಬರ್ಬೋದಲ್ವಾ ಅನ್ನೋದು ನಿಮ್ಮ ಮೈಂಡಲ್ಲಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಡೈಲಿ ನನ್ನ ವೆಯ್ಟ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ನಿಮಗೆ ಇಷ್ಟ ಆಗ್ತಿದೆ ಅಂತ ಅನ್ಕೋತಾ ಇದ್ದೀನಿ. ಏಕೆಂದರೆ ನಿಮಗೊಂದು ಮೋಟಿವೇಟ್ ಸಿಕ್ಕಿದರೆ ನನಗೂ ಖುಷಿಯಾಗುತ್ತೆ. ನೀವು ಒಂದು ವೆಯ್ಟ್ ಲಾಸ್ ಮಾಡ್ತಿದ್ದೀರಾ ಅಂತ ಎಲ್ಲರ ಕಮೆಂಟ್ಸು ಕೂಡ ನೋಡ್ತಾ ಇದ್ದೀನಿ. ವೆಯ್ಟ್ ಲಾಸ್ ತುಂಬ ಜನ ಮಾಡ್ತಾ ಇದ್ದೀರಾ, ನನಗೂ ಒಂದು ಮೋಟಿವೇಟ್ ಸಿಗ್ತಾ ಇದೆ. ನೀವು ವೆಯ್ಟ್ ಲಾಸ್ ಮಾಡೋದು ನೋಡಿ ನನಗೂ ಇನ್ನೂ ಒಂದು ಖುಷಿ ಆಗ್ತಿದೆ. ಹೌದು, ಅವರೆಲ್ಲ ವೆಯ್ಟ್ ಲಾಸ್ ಮಾಡ್ತಿದ್ದಾರೆ, ನಾನಿವಾಗ ವೆಯ್ಟ್ನ ಜಾಸ್ತಿ ಮಾಡ್ಕೊಬಿಟ್ರೆ ಇವರೆಂಥ ವೆಯ್ಟ್ ಲಾಸ್ ಮಾಡ್ತಿದ್ರಪ್ಪ ಅಂತ ನಿಮ್ಗೆ ಅನ್ನಿಸ್ಬಾರ್ದಲ್ವ? ಅದಕ್ಕೋಸ್ಕರ ನಾನು ಕೂಡ ನಿಮ್ಮ ಜೊತೆನೇ ಸೇರಿಕೊಂಡು ವೆಯ್ಟ್ ಲಾಸ್ನ ಮಾಡ್ತಾಯಿದ್ದೀನಿ. ಇನ್ನು ಮಧ್ಯಾಹ್ನದೊಟ್ಟಿಗೆ ಬೆಳಗ್ಗೆ ತಿಂಡಿ ಅಂತೂ ಮುಗೀತು. ತಿಂಡಿ ಎಲ್ಲ ಮುಗಿಸ್ಕೊಂಡಾಯಿತು. ಬೆಳಗ್ಗೆ ಪುಳಿಯೋಗರೆ, ಅದ್ರ ಜೊತೆಗೆ ನಾನೇ ಹೇಳ್ತಿದ್ದೆ ಪುಳಿಯೋಗರೆ ರೈಸ್ ಐಟಮ್ ಜಾಸ್ತಿ ತಿನ್ಬಿಡಿ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ನನ್ನ ಮಕ್ಳಿಗೊಂಥರ ನಮಗೊಂಥರ ಮಾಡಿಕೊಂಡು ಈ ವಿಡಿಯೋಸ್ ಅಪ್ಲೋಡ್ ಎಲ್ಲ ಮಾಡಬೇಕು, ಅದ್ರ ಜೊತೆ ಮನೆ ಕೆಲಸನೂ ಕೂಡ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ರೈಸ್ ಸ್ವಲ್ಪ ತೊಗೊಂಡೆ ಅಷ್ಟೇ. ಅದ್ರ ಜೊತೆ ಬೇಕು ಕಾರ್ಬನ್ ಇರಲೇಬೇಕು, ಆಯಿಲ್ನ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಪುಳಿಯೋಗರೆನ ಮಾಡ್ಕೊಂಡಿದ್ದೆ. ಕಾರ್ಬನ್ ತಿನ್ನಿ, ರೈಸ್ ತಿನ್ನೋದೇನು ತಪ್ಪಲ್ಲ ಆಯಿತಾ. ಅದ್ರ ಜೊತೆಗೆ ನಿಮ್ಮ ಹೊಟ್ಟೆ ತುಂಬ ತುಂಬೋಕೆ, ಹೊಟ್ಟೆ ತುಂಬೋಕೆ ಸಲಾಡ್ಸ್ ಇರಲಿ, ನಿಮ್ಮ ಪ್ರೋಟೀನ್ ಇರಲಿ ಒಂದು ಸೈಡು, ಒಂದು ಸೈಡ್ ವಿಟಮಿನ್ಸ್ ಇರಲಿ ಒಂದು ಸೈಡು, ಫೈಬರ್ಸ್ನ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ಇನ್ನು ಮಧ್ಯಾಹ್ನದ ಊಟಕ್ಕೆ ಸೋರೆಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಸೋರೆಕಾಯಿ ಪಲ್ಯಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂದರೆ ನೋಡಿ, ನೀವು ನೋಡ್ತಾ ಇದ್ದೀರಾ, ಆಯಿಲ್ನ ನಾನು ಒಂದು 2-3 ಡ್ರಾಪ್ ಹಾಕ್ಕೊಂಡಿದ್ದೆ ಅಷ್ಟೇ ಅಲ್ವಾ. ಅಷ್ಟೇ ಆಯಿಲ್ ಹಾಕ್ಕೊಂಡು ಪಲ್ಯ ಮಾಡ್ತಾಯಿದ್ದೀನಿ. ಆದರೆ ಚೆನ್ನಾಗಿರುತ್ತೆ. ಹೇಗೆ ಚೆನ್ನಾಗಿರುತ್ತೆ? ನಾನು ಫಸ್ಟೇ ವಿಡಿಯೋದಲ್ಲಿ ಹೇಳಿದೆ, ಇಂಗು ತೆಂಗು ಇದ್ದರೆ ಮಂಗನೂ ಕೂಡ ಅಡುಗೆನ ಚೆನ್ನಾಗಿ ಮಾಡುತ್ತೆ ಅಂತ ಹೇಳಿದ್ದೆ ನಾನಲ್ವಾ. ಆ ಗಾದೆ ಮಾತು ನಿಜವಾಗ್ಲೂ ಸುಳ್ಳಲ್ಲ, 100% ಸತ್ಯ. ಅದಕ್ಕೇ ಅದನ್ನು ಗಾದೆ ಅಂತ ಹೇಳೋದು. ನೀವು ಆಯಿಲ್ ಕಮ್ಮಿ ಹಾಕ್ತಿದ್ದೀರಾ, ಒಂದು ಡ್ರಾಪ್ ಹಾಕ್ಕೊಳ್ಳಿ ಪರವಾಗಿಲ್ಲ, ಆಯಿಲ್ ಇಲ್ಲದೆ ಮಾಡಿ ಪರವಾಗಿಲ್ಲ. ತೆಂಗಿನಕಾಯಿ ಯೂಸ್ ಮಾಡಿ. ತೆಂಗಿನಕಾಯಲ್ಲಿ ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ, ಅದರಲ್ಲೂ ಆಯಿಲ್ ಕಂಟೆಂಟ್ ಇದ್ದೇ ಇರುತ್ತೆ. ನಿಮ್ಗೆ ಗೊತ್ತಿರಬೇಕು, ತೆಂಗಿನಕಾಯಿ ತಿಂತಾಯಿದ್ರೆ ಆಯಿಲ್ ಅಂಶ ಇರುತ್ತೆ, ಅದಕ್ಕೇ ತೆಂಗಿನಕಾಯಿ ಅಷ್ಟು ರುಚಿ ಆಗೋದು. ತೆಂಗಿನಕಾಯಿನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ, ತೆಂಗಿನ ತುರಿನ ಜಾಸ್ತಿ ಆ್ಯಡ್ ಮಾಡಿಕೊಂಡು ಅದಕ್ಕೆ ನಾನು ಎರಡು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಅರ್ಧ ಸ್ಪೂನ್ ಖಾರ ಪುಡಿ ತೊಗೊಂಡಿದ್ದೀನಿ, ಅಚ್ಚ ಖಾರದ ಪುಡಿ. ಅದ್ರ ಜೊತೆಗೆ ಧನಿಯಾ ಪೌಡರ್ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ, ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು, ಇನ್ನು ಕೊತ್ತಂಬರಿ ಸೊಪ್ಪು, ಪಲ್ಯ ಅಲ್ವಾ, ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ಪುದೀನನೂ ಕೂಡ ಆ್ಯಡ್ ಮಾಡ್ಕೋಬೋದು ನೀವು. ಇಷ್ಟನ್ನು ಆ್ಯಡ್ ಮಾಡಿಕೊಂಡು, ಇಲ್ಲಿ ನಾನು ಟೊಮೊಟೊ ಆ್ಯಡ್ ಮಾಡಿಲ್ಲ, ಟೊಮೊಟೊನ ಸ್ಕಿಪ್ ಮಾಡ್ಕೊಂಡಿದ್ದೀನಿ ಈ ಪಲ್ಯಕ್ಕೆ. ಮಾಮೂಲಿ ಒಗ್ಗರಣೆ ಮಾಡಿಕೊಂಡು ನಾವು ಸೋರೆಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಸಣ್ಣದಾಗಿ ಹೆಚ್ಚಿಟ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನಾನು ಇಲ್ಲಿ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ, ಕುಕ್ಕರ್ ವಿಷಿಲ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. 2 ವಿಸಿಲ್ ಹೊಡೆದ್ರೆ ಸಾಕು, ಪಲ್ಯ ರೆಡಿ ಆಗುತ್ತೆ. ಈಗ ನೋಡ್ತಾ ಇರ್ಬೋದು ನೀವು, ನಾನು 2 ಚಪಾತಿ ಜೊತೆ
ಸ್ವಲ್ಪ ಸೋರೆಕಾಯಿ ಪಲ್ಯನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಎಗ್ ಕೂಡ ತೊಗೊಂಡಿದ್ದೀನಿ. ಒಂದು ಮೊಟ್ಟೆ ಇರಲೇಬೇಕು, ಏಕೆಂದರೆ ಪ್ರೋಟೀನ್ ಇರಲೇಬೇಕಲ್ವ, ಹಾಗಾಗಿ ಒಂದು ಮೊಟ್ಟೆ ಕೂಡ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಮಾಮೂಲಿಯಂತೆ ಯಥಾ ಪ್ರಕಾರ ಸೌತೆಕಾಯಿ ಮತ್ತು ಕ್ಯಾರೆಟು ಇದ್ದೇ ಇರುತ್ತೆ, ಅದನ್ನು ಆ್ಯಡ್ ಮಾಡಿಕೊಂಡು 2 ಚಪಾತಿನ ತಿಂದ್ಕೊಂಡು ನನ್ನ ಇವತ್ತಿನ ಮಧ್ಯಾಹ್ನದ ಊಟನ ನಾನು ಫಿನಿಷ್ ಮಾಡ್ಕೊಂಡಿದ್ದೀನಿ. ನಾರ್ಮಲಾಗಿ ಎಲ್ಲರೂ ತಿನ್ನೋ, ಯಾರೋ ಒಬ್ಬರು ಕಮೆಂಟ್ ಹಾಕಿದರೆ ಅದನ್ನು ನೋಡಿ ತುಂಬಾ ನಗು ತಿನ್ನೋದಾ ಅಂತ.
ಸಿಸ್ಟರ್ ನೀವು ಯಾವಾಗಲೂ ಮುದ್ದೆ
ಏನಿಲ್ಲ, ಮುದ್ದೆನೂ ತಿನ್ಬೋದು, ಒಳ್ಳೇದಲ್ವಾ. ಮುದ್ದೆ ತಿಂದರೆ ಏನು ಗೊತ್ತಾ, ಹಸಿವು ಬೇಗ ಆಗಲ್ಲ ಅಂತ ಜಾಸ್ತಿ ಮುದ್ದೆನ ಆ್ಯಡ್ ಮಾಡ್ಕೋತೀನಿ ನಾನು. ಮಧ್ಯಾಹ್ನ ಟೈಮು ಮುದ್ದೆನ ಜಾಸ್ತಿ ತಿಂತೀವಿ ಮನೇಲಿ. ನಮ್ಮ ಮನೆಯವ್ರಿಗಂತೂ ಮುದ್ದೆ ಕಂಪಲ್ಸರಿ ಇರಲೇಬೇಕು, ಅದಕ್ಕೋಸ್ಕರ ಮುದ್ದೆ ಡೈಲಿ ಮಾಡ್ತೀನಿ. ಒಂದೊಂದು ದಿನ ಮಿಸ್ ಆದಾಗ ಬೇಡ ಅಂತ ಅಂದ್ಕೊಂಡು ಬೇಜಾರು ಅನಿಸಿದರೆ ಈ ಥರ ಚಪಾತಿನ ಮಾಡ್ಕೋತೀನಿ ಅಷ್ಟೇ. ಮುದ್ದೆ ಅಂತೂ ನಮ್ಮ ಮನೆಯವ್ರಿಗೆ ಇಷ್ಟ, ಅದಕ್ಕೋಸ್ಕರ ಮುದ್ದೆ ಮಾಡ್ತೀನಿ. ಅದಲ್ಲದೆ ಹೆಲ್ತ್ಗೆ ತುಂಬಾ ಒಳ್ಳೆಯದು ಮುದ್ದೆ. ಮುದ್ದೆ ತಿನ್ನೋದ್ರಿಂದ, ರೈಸ್ ತಿಂದರೆ ಬೇಗ ಹಸಿವಾಗುತ್ತೆ, ಅದೇ ಮುದ್ದೆ ತಿಂದು ನೋಡಿ ಹಸಿವು ತುಂಬ ಕಡಿಮೆ ಆಗುತ್ತೆ. ಇದರಿಂದ ವೆಯ್ಟ್ ಲಾಸ್ ಮಾಡೋಕ್ಕೆ ಬೆಸ್ಟ್ ಹೆಲ್ಪ್ ಅಂತ ಹೇಳ್ಬೋದು, ಅಷ್ಟು ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಡೈಲಿ ಮುದ್ದೆ ಮಾಡ್ತೀನಿ ಅಷ್ಟೇ. ಇವತ್ತು ಚಪಾತಿನ ಮಾಡಿದ್ದೀನಿ.
ಇನ್ನು ಮಧ್ಯಾಹ್ನ ಊಟ ಆದಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ನಾನು ಏನೂ ತೊಗೊಳಲ್ಲ. ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲಿ ಹೇಳ್ತಾನೆ ಬರ್ತೀನಿ. 5 ಗಂಟೆಗೆಲ್ಲ ಸ್ನ್ಯಾಕ್ಸು, ಕಾಫಿ, ಟೀ ಈ ಥರ ಯಾವುದೂ ತೊಗೊಳಕ್ಕೆ ಹೋಗಲ್ಲ ನಾನು. ಆಲ್ಮೋಸ್ಟ್ ನೀರು ಕುಡ್ಕೋತೀನಿ. ಹಸಿವಾದರೆ ಸ್ವಲ್ಪ ಕ್ಯಾರೆಟು, ಸೌತೆಕಾಯಿ ಮತ್ತೊಂದೆರಡು ಪೀಸ್ ತಿನ್ಕೊಂಡು, ಅಥವಾ ಹಣ್ಣುಗಳಿದ್ರೆ ಆ್ಯಪಲ್ಲು ಯಾವುದಾದ್ರೂ ಒಂದು ಹಣ್ಣಿದ್ರೆ ಅದೊಂದು ಸ್ವಲ್ಪ ತಿನ್ಕೋತೀನಿ ಅಷ್ಟೇ. ಇನ್ನು ಸಂಜೆ 6:30 7 ಗಂಟೆ, ಆಲ್ಮೋಸ್ಟ್ 7:30 ಹೊತ್ತಿಗೆ ನನ್ನ ಊಟ ಕಂಪ್ಲೀಟ್ ಆಗಿರುತ್ತೆ. 7:30 ಒಳಗಡೆ ನನ್ನ ಊಟನ ಮುಗಿಸ್ಕೋತೀನಿ. ಯಾವ ಥರ ಊಟ ಅಂದರೆ ಲೈಟಾಗೇ ಇರುತ್ತೆ ಊಟ. ನಾನು ಅನ್ನ ಆಗಲಿ, ಮುದ್ದೆ ಆಗಲಿ, ಚಪಾತಿ ಆಗಲಿ ನೈಟ್ ತೊಗೊಳಕ್ಕೆ ಹೋಗಲ್ಲ. ಸಾಮಾನ್ಯವಾಗಿ ನೈಟು ಹಣ್ಣು ಅಥವಾ ಕ್ಯಾರೆಟು ಅಥವಾ ಸೌತೆಕಾಯಿ, ಇಲ್ಲ ಮೊಟ್ಟೆ, ಇಲ್ಲ ಆಮ್ಲೆಟು, ಇಲ್ಲ ಅಂದರೆ ರಾಗಿ ಸೂಪು ಈ ಥರ ಇಲ್ಲ ರಾಗಿ ಗಂಜಿ ಈ ಥರ ಮಾಡ್ಕೋತೀನಿ ನಾನು ನೈಟ್ ಯಾವಾಗ್ಲೂ. ರಾತ್ರಿನೂ ಅಷ್ಟೇ, ನಾನು ಸ್ವಲ್ಪ ಒಂದು ಮೊಟ್ಟೆ ತೊಗೊಂಡಿದ್ದೆ, ಮೊಟ್ಟೆ ಜೊತೆಗೆ ಒಂದು ಆ್ಯಪಲ್ನ ತಿಂದೆ ಅಷ್ಟೇ ನನ್ನ ನೈಟ್ ಊಟ ಆಗಿತ್ತು. ಯಾಕೆ ನಾನು ನೈಟು ಊಟನ ತೋರಿಸಿಲ್ಲ ಅಂದರೆ ನಿಜವಾಗ್ಲೂ ಆ ವಿಡಿಯೋನ ಮಾಡ್ಕೊಳ್ಳೋದು ಮರ್ತ್ಕೊಬಿಟ್ಟೆ. ಮಕ್ಕಳು ಜಂಜಾಟದಲ್ಲಿ ನಾನು ತಿಂದಿದ್ದೇ ಮರ್ತೋಯ್ತು ಆಯಿತಾ, ಅದಕ್ಕೋಸ್ಕರ ಆ ವಿಡಿಯೋನ ಮಾಡ್ಕೊಳಕ್ಕಾಗಲಿಲ್ಲ. ಇದರಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ಸಾರಿ ನನ್ನ ಕಡೆಯಿಂದ. ನೈಟ್ ಊಟ ಬಂದು ನಂದು ರಾತ್ರಿ ಒಂದು ಮೊಟ್ಟೆ ಆಗಿರುತ್ತೆ, ಅದ್ರ ಜೊತೆಗೆ ಒಂದು ಆ್ಯಪಲ್ ಕೂಡ ಆ್ಯಡ್ ಮಾಡ್ಕೊಂಡು ತಿಂದಿರ್ತೀನಿ ಅಷ್ಟೇ.
ಓಕೆ, ಇದಿಷ್ಟು ನನ್ನ ಇವತ್ತಿನ ವಿಡಿಯೋ ಆಗಿರುತ್ತೆ. ನನ್ನ ಡೈಲಿ ರೆಸಿಪೀಸ್ ಕೂಡ ನೀವು ನೋಡಿದ್ರಿ, ಏನೆಲ್ಲ ಮಾಡ್ಕೊಂಡು ತಿಂದಿದ್ದೀನಿ, ಹೇಗೆ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋದನ್ನು, ಮತ್ತು ನನ್ನ ವೆಯ್ಟ್ ಲಾಸ್ ಎಷ್ಟಾಗಿದೆ ಅನ್ನೋದು ಕೂಡ ನೋಡಿದ್ರಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಅನ್ನಿಸ್ತಿದೆ, ನಿಮ್ಮ ವೆಯ್ಟ್ ಲಾಸ್ ಕೂಡ ಕಮ್ಮಿ ಆಗ್ತಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡೋದಂತೂ ಮರಿಬೇಡಿ. ಹಾಗೆ ಏನೇ ಡೌಟ್ಸ್ ಇದ್ದರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ
ನನ್ನ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ವಿಡಿಯೋದಲ್ಲಿ ಹೆಲ್ತಿ ರೆಸಿಪಿಯೊಂದಿಗೆ ಸಿಗ್ತೀನಿ. Take care, tata, bye bye.